ಒಬ್ಬ ಮುಗ್ಧ ರೈತ ತನ್ನ ಹೊಲಕ್ಕೆ ನೀರು ತರಲು ನೆರವಿನ ಬಾವಿ ತೆಗೆಸಿದನು. ನೆರವಿನ ಬಾವಿ ಖರೀದಿಸಿದನು. ಅವನು ನೀರು ತರಲು ಬಾವಿಗೆ ಹೋದಾಗ ನೆರೆಯವನು ನೀನು ಬಾವಿಯನ್ನು ಖರೀದಿಸಿದ್ದೀಯ, ಆದರೆ ನೀರನ್ನು ಖರೀದಿಸಿಲ್ಲ. ನೀವು ನೀರನ್ನು ಮುಟ್ಟಲು ಏನು ಮಾಡಬೇಕು ತಿಳಿದಿದೆ. ರೈತನು ರಾಜ ಅಕ್ಬರನ ಆಸ್ಥಾನಕ್ಕೆ ಮಂತ್ರಿ ಆಗಿದ್ದ ಬುದ್ಧಿವಂತ ಬೀರಬಲ್ಲ ಬಳಿಗೆ ಹೋದನು. ಎಲ್ಲವನ್ನೂ ಕೇಳಿದ ಬೀರಬಲ್ಲ ರೈತನು ಬಾವಿ ಮಾರಿದ ವ್ಯಕ್ತಿಯನ್ನು ಕರೆದನು. ಅವನು ನೀರನ್ನು ತೆಗೆದುಕೊಳ್ಳಲು ಏಕೆ ಒಪ್ಪುವುದಿಲ್ಲ ಎಂದು ಅವನು ಕೇಳಿದನು. ನಾನು ಬಾವಿಯನ್ನು ಮಾರಿದೆ, ಆದರೆ ನೀರನ್ನು ಮಾರಲಿಲ್ಲ ಎಂದು ವಂಚಕ ಉತ್ತರಿಸಿದನು. ಬುದ್ಧಿವಂತ ಬೀರಬಲ್ಲ ಎಲ್ಲವೂ ಚೆನ್ನಾಗಿದೆ. ನೀನು ನಿನ್ನ ನೀರಿನ ಬಾವಿ ಏಕೆ ಮಾರಿದೆ? ಬೇಗನೆ ನೀರನ್ನು ಸೇದಿಸಿ ಖಾಲಿ ಮಾಡು, ಅದನ್ನು ಬಳಸುವ ವ್ಯಕ್ತಿಗೆ ಕೊಡು ಎಂದ. ಅವನು ಅಷ್ಟು ದೊಡ್ಡ.